ಗ್ಯಾರಂಟಿ ಯೋಜನೆಗಳು ಬಡ ಕುಟುಂಬಗಳಿಗೆ ಆಸರೆಯಾಗಿವೆ, ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ: ರಾಜಶೇಖರ್ ಹಿಟ್ನಾಳ್. ಕೊಪ್ಪಳ ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ ಸರ್ಕಾರದ ಐದು ಮಹತ್ವಾಕಾಂಕ್ಷಿ ಯೋಜನೆಗಳಾದ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಯುವನಿಧಿ, ಅನ್ನಭಾಗ್ಯ ಯೋಜನೆಗಳ ಅನುಷ್ಠಾನ ಕುರಿತು ಜಿಲ್ಲೆಯಲ್ಲಿ ಮೊದಲಿಗೆ ಅಳವಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಫಲಾನುಭವಿಗಳ ಜೊತೆಗೆ ಸಂವಾದ ಮತ್ತು ಅಭಿಪ್ರಾಯ ಪ್ರಗತಿ ಪರಿಶೀಲನೆಯ ಸಭೆಯನ್ನು ಆಯೋಜಿಸಲಾಗಿತ್ತು. ಶ್ರೀ ರೆಡ್ಡಿ ಶ್ರೀನಿವಾಸ್ ಅಧ್ಯಕ್ಷರು, ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರರವರ ಉಪಸ್ಥಿತಿಯಲ್ಲಿ ಸದರಿ ಸಭೆಯನ್ನು ಗ್ರಾಮದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸಂಸದರಾದ ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್ ರವರು ಚಾಲನೆ ನೀಡಿ ಗ್ಯಾರಂಟಿ ಯೋಜನೆಗಳ ಕುರಿತು ಮಾತನಾಡಿ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳು ನಿಲ್ಲುವುದಿಲ್ಲ, ಮಧ್ಯಮ ವರ್ಗದ ಕುಟುಂಬಗಳಿಗೆ ಆಸರೆಯಾಗಿವೆ. ಗ್ಯಾರಂಟಿ ಯೋಜನೆಗಳನ್ನು ಮನೆ ಮನೆಗೂ ತಲುಪಿಸುವ ಕಾರ್ಯ congress ಮಾಡ್ತಾ ಇದೆ, ಗಾಳಿ ಮಾತಿಗೆ ಕಿವಿಗೊಡದಿರಿ ಎಂದರು. ರೆಡ್ಡಿ ಶ್ರೀನಿವಾಸ್ ಮಾತನಾಡಿ, ಗ್ಯಾರಂಟಿ ಯೋಜನೆಗಳು ಕೆಲವು ಜನರಿಗೆ ತಲುಪುವಲ್ಲಿ ತಾಂತ್ರಿಕ ದೋಷಗಳಿಂದ ಆದಷ್ಟು ಬೇಗನೆ ಸರಿಪಡಿಸಿ ಯೋಜನೆಯ ಲಾಭವನ್ನು ಫಲಾನುಭವಿಗಳಿಗೆ ತಲುಪಿಸಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಭರಮಪ್ಪ ನಗರದ್, ಬಾಲಚಂದ್ರನ್ ಅನ್ವರ್ ಹುಸೇನ್ ಗಡಾದ್, ಮೆಹಬೂಬ್ ಹುಸೇನ್, ಜ್ಯೋತಿ ಗೊಂಡ್ಬಾಳ್, ಮಾನ್ವಿ ಪಾಷಾ, ಮಲ್ಲಪ್ಪ ಬೆಣಕಲ್, ತೋಟಯ್ಯ ಅರಳಲೆಮಠ್, ಶಾರಮ್ಮ ಇಳಿಗೆರೆ, ಈಶಪ್ಪ, ಪ್ರಕಾಶ್ ಪಿಎಸ್ I, Pralhad Nayak, Ningappa Meti, Nazeer, Ismail, Hanumanthappa, Vishwanath, Prakash ಹಾಗೂ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಹಾಗೂ ಐದು ಗ್ಯಾರಂಟಿಯ ತಾಲೂಕು ಮಟ್ಟದ ಅಧಿಕಾರಿಗಳು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಸುಮಾರು ಐದುನೂರರಿಂದ ಆರುನೂರು ಮಹಿಳಾ ಫಲಾನುಭವಿಗಳು ಭಾಗಿಯಾಗಿದ್ದರು. ಇದೇ ವೇಳೆ ಫಲಾನುಭವಿಗಳಿಂದ ಅನಿಸಿಕೆಗಳನ್ನು ಸಂಗ್ರಹಿಸಲಾಯಿತು.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು ಅಳವಂಡಿ ಗ್ರಾಮದಲ್ಲಿ, ಅಳವಂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಐದು ಗ್ಯಾರಂಟಿ ಸ್ಕೀಮ್ಗಳ ಫಲಾನುಭವಿಗಳ ಒಂದು ಸಂವಾದ ಮತ್ತು ಚರ್ಚೆ ಮತ್ತು ಅವ್ರಿಗೆ ಆಗಿರುವಂಥ ಲಾಭ ನಷ್ಟಗಳ ಬಗ್ಗೆ ಒಂದು ಮೀಟಿಂಗ್ ಏರ್ಪಡಿಸಲಾಗಿದೆ. ಇದರ ಮುತುವರ್ಜಿ ವಹಿಸಿದಂಥ ನಮ್ಮ ಕೊಪ್ಪಳ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್ ರಾಜಶೇಖರ್ ಹಿಟ್ನಾಳ್ ಅವರು, ಕೊಪ್ಪಳ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು, ಕೊಪ್ಪಳ ಲೋ- ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ರಾಘವೇಂದ್ರ ಹಿಟ್ನಾಳ್ ಅವರು, ಮೂರು ಅವರ ಆದೇಶದ ಮೇರೆಗೆ ಇವತ್ತು ಒಂದು ಗ್ರಾಮ ಪಂಚಾಯತಿನಲ್ಲಿ ಎಷ್ಟು ಫಲಾನುಭವಿಗಳಿವೆ ಅದೊಂದು ಲಿಸ್ಟ್ ಮಾಡ್ಕೊಂಡು ಒಂದು ಸಮಾವೇಶ ಮಾಡಿದ್ದೀವಿ. ಏನಾಗುತ್ತೆ ಅಂತಂದ್ರೆ, ಅಲ್ಲಿ ಆಗಿರುವಂಥ ಫಲಾನುಭವಿಗಳಲ್ಲಿ ಅವ್ರಿಗೆ ಲಾಭ ಆಗಿರುವಂಥ ವಿಷಯಗಳು ಚರ್ಚೆ ಮಾಡ್ತಾರೆ. ಪ್ರಶ್ನೆ ಇರ್ಬೋದು, ಇ ಕೆ ವೈ ಸಿ ಇರ್ಬೋದು, ಬ್ಯಾಂಕ್ ಸೀಡಿಂಗ್ ಇರ್ಬೋದು, ಇವೆಲ್ಲ ಸಮಸ್ಯೆಗಳು ಹಂತ ಹಂತವಾಗಿ ಬಗೆಹರಿಸ್ತದೆ. ಒಟ್ಟಾರೆ ಇವತ್ತು ಅಳವಂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಫಲಾನುಭವಿಗಳ ಕಾರ್ಯಕ್ರಮ ಯಾಕೆ ಇದು ರಾಜ್ಯದಲ್ಲೇ ಫಸ್ಟ್ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ.
ನಮ್ಮ ಐದು ಗ್ಯಾರಂಟಿಗಳ ಫಲಾನುಭವಿಗಳ ಒಂದು ಒಂದು ಸಭೆಯನ್ನು ಕರೆಯಲಾಗಿತ್ತು. ಆ ಸಭೆಯಲ್ಲಿ ಕೂಡ ನಾವು ನಮ್ಮ ಗ್ಯಾರಂಟಿ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಸಂಸದರು ಕೂಡ ಮತ್ತು ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕಾ ಎಲ್ಲ ಸದಸ್ಯರು ಕೂಡ ಭಾಗಿಯಾಗಿದ್ದೀವಿ. ಅದರಲ್ಲಿ ಜನರಿಗೆ ನಾವು ನಮ್ಮ ತಾಯಂದರು ಏನಾದ್ರು ಐದು ಗ್ಯಾರಂಟಿಗಳ ಲಾಭವನ್ನು ಪಡಿತಿದ್ದಾರ, ಅದರಿಂದ ಲಾಭ ಏನಾಗ್ತಿದೆಯಾ, ಜನ ಯಾರೋ ಏನು ತೊಂದರೆ ಏನಿದೆಯಾ ಎಂಬುದು ಉದ್ದೇಶದ ಮೇರೆಗೆ ನಮ್ಮ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರ ಒಂದು ಆದೇಶದ ಮೇರೆಗೆ ನಾವು ತಾಲೂಕು ಮಟ್ಟದ ಎಲ್ಲ ನಾನು ಅಧ್ಯಕ್ಷನಾಗಿ ಮತ್ತು ನಮ್ಮ ಜೊತೆಯಲ್ಲಿ ಎಲ್ಲ ತಾಲೂಕು ಸದಸ್ಯ ನಮ್ಮ ತಾಲೂಕು ಗ್ಯಾರಂಟಿ ಸದಸ್ಯರನ್ನು ಜೊತೆಗೂಡಿಸಿ ಒಂದು ಒಂದು ನಮ್ಮ ಒಂದು ಸಭೆಯನ್ನು ಕೂಡ ಇದನ್ನ ಮಾಡಿದ್ದೀವಿ. ಅದರಲ್ಲಿ ಅದರಲ್ಲಿ ಕೂಡ ಅದರಲ್ಲಿ ಕೂಡ ನಮ್ಮ ಜಾಸ್ತಿ ಮುತುವರ್ಜಿ ವಹಿಸಿ ನಮ್ಮ ಎಂ ಪಿ ಸಾಹೇಬ್ ಇದರಲ್ಲಿ ಮುತುವರ್ಜಿ ವಹಿಸಿ ಇದು ಮಾಡಲೇ ಹುಬ್ಳಿಗೆ ಒಂದು ಕಾರ್ಯಕ್ರಮ ಅಂತ ಮಾಡಲೇಬೇಕೆಂಬ ಒಂದು ಮೌಖಿಕವಾದ ಮಾತು ಅವರ ಒಂದು ಆದೇಶದ ಮೇರೆಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಬಹಳಷ್ಟು ಸಹೋದರರು ಈ ಒಂದು ಕಾರ್ಯಕ್ರಮದಿಂದ ನಮಗೆ ಈ ಐದು ಗ್ಯಾರಂಟಿಯಿಂದ ನಮಗೆ ಬಹಳಷ್ಟು ಜನರಿಗೆ ಲಾಭವನ್ನಾಗಿದೆ. ಯಾಕಂತಂದ್ರೆ ನಮಗೆ ಒಂದು ಗ್ಯಾರಂಟಿ ಗೃಹಲಕ್ಷ್ಮಿಯಿಂದ ಬರ್ತಕ್ಕಂಥ ಎರಡು ಸಾವಿರ ರೂಪಾಯಿಂದ ನಮ್ಮ ಮಗಳ ಒಂದು ಫೀಸನ್ನು ಕಟ್ತಾ ಇದ್ದೀವಿ, ಮಗನ ಒಂದು ಫೀಸ್ ಕಟ್ತಾ ಇದ್ದೀವಿ. ಆದ್ರೂ ಕೂಡ ಒಂದು ನಮ್ಮ ಈ ಒಂದು ಸ್ವಸಹಾಯ ಗುಂಪುಗಳಿಂದ ಒಂದು ಲೋನ್ ಸಹ ಲೋನ್ ಕೂಡ ಕಟ್ಟಲಿಕ್ಕೆ ನಮಗೆ ಆಗ್ತಿದ್ದಿಲ್ಲ. ಇದರಿಂದ ನಮಗೆ ಒಂದು ಸಹಾಯ ಆಗ್ತಾ ಇದೆ. ಅದ್ರ ಜೊತೆ ಜೊತೆಲಿ ಕೂಡ ನನ್ನ ಮಗನಿಗೆ ಆಟೋ ಫೀಸ್ ಆಟೋ ಆಟೋದ ಫೀಸ್ ಕಟ್ಟೋಕ್ಕಾಗ್ತಿದ್ದಿಲ್ಲ, ಮಗನಿಗೆ ನಡ್ಸ್ಕೊಂಡು ಹೋಗಿ ನಡ್ಸ್ಕೊಂಡು ಬರೋದಾಗಿತ್ತು. ಅದರಿಂದ ಇದರಿಂದ ನಮ್ಮ ಮಗನಿಗೆ ಆಟೋ ಮುಖಾಂತರ ನಮ್ಮ ಮಗನಿಗೆ ಶಾಲೆ ಕಟ್ಸಕ್ಕಂಥ ವ್ಯವಸ್ಥೆ ಕೂಡ ಇದರಿಂದ ಅನುಕೂಲ ಆಗಿದೆ ಅಂತ ಹೇಳಿದವರು.